ಸ್ನೇಹಿತರೆ, welcome back RK TECH LINGASUGUR YouTube channel. ಈ ದಿನದ ವಿಡಿಯೋದಲ್ಲಿ ಯೂನಿಯನ್ ಬ್ಯಾಂಕಿಂದ ನಾರಿ ಶಕ್ತಿ ಯೋಜನೆ ಅಂತ ಇದೆ. ಸೊ ಈ ಯೋಜನೆ ಬಗ್ಗೆ ನಾವು ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಯಾರಿಗೆಲ್ಲ ಈ ಒಂದು ಲೋನ್ ಸಿಗುತ್ತೆ, ಲೋನ್ಗೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಮತ್ತು ಯಾವ ಥರ ಲೋನ್ ಅಪ್ಲೈ ಮಾಡೋದು ಅಂತ ಈ ಒಂದು ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಎಸ್ ಸ್ನೇಹಿತರೆ, ಯೂನಿಯನ್ ಬ್ಯಾಂಕ್ ಕಡೆಯಿಂದ ಯಾರ್ಯಾರೆಲ್ಲ ಬಿಸ್ನೆಸ್ ಮಾಡ್ತಾರೆ ನೋಡಿ, ಅಂದರೆ ಮಹಿಳೆಯರಿಗೆ ಮಾತ್ರ ಇದು ನಾರಿ ಶಕ್ತಿ ಅಂತ ಇದೆ. ಸೊ ಇಲ್ಲಿ 2 ಲಕ್ಷದಿಂದ 10 ಲಕ್ಷದವರೆಗೂ ಲೋನ್ ಕೊಡ್ತಾರೆ. ಇದು ನಿಮ್ಮ ಬಿಸ್ನೆಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಯಾರ್ಯಾರೆಲ್ಲ ಹೊಸದಾಗಿ ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀರಾ ಮತ್ತು ನಿಮ್ಮ ಬಿಸ್ನೆಸ್ ರನ್ ಮಾಡ್ತಿದ್ದು ನಿಮಗೇನಾದರೂ ನಿಮ್ಮ ಬಿಸ್ನೆಸ್ ಡೆವಲಪ್ ಮಾಡಬೇಕು ಅಂತ ಏನಾದರೂ ಇದ್ದರೆ, ನೀವು ಯೂನಿಯನ್ ಬ್ಯಾಂಕಲ್ಲಿ ನಿಮ್ಮ ಅಕೌಂಟ್ ಇರಬೇಕಾಗತ್ತೆ. ನಿಮ್ಮ ಅಕೌಂಟ್ ಇದ್ದು ನಿಮ್ಮ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಕರೆಕ್ಟಾಗಿ ಆಗಬೇಕಾಗತ್ತೆ. ಅಂದರೆ ನೀವು ನೀವೊಂದು ಏನು ಕರೆಂಟ್ ಅಕೌಂಟ್ ಅಥವಾ ಸೇವಿಂಗ್ಸ್ ಅಕೌಂಟ್ ಏನಾದರೂ ಹೊಂದಿದ್ರೆ, ಸೊ ಆಲ್ಮೋಸ್ಟ್ ಆಲ್ ಬಿಸ್ನೆಸ್ಗೆ ಕರೆಂಟ್ ಅಕೌಂಟ್ ಬೇಕಾಗುತ್ತೆ. ಸೊ ಅದರಲ್ಲಿ ನಿಮ್ಮದು ಟ್ರಾನ್ಸಾಕ್ಷನ್ ಇರಬೇಕಾಗುತ್ತೆ. ಅಂದರೆ ನೀವು ಡೈಲಿ ಟ್ರಾನ್ಸ್ಫರ್ ಮಾಡೋದು, ಅಮೌಂಟ್ ಹಾಕೋದು ತೆಗಿಯೋದು, ಆ ಥರ ಟ್ರಾನ್ಸಾಕ್ಷನ್ ಇದ್ದಾಗ ನಿಮ್ಮ ಅಪ್ಲೈ ಮಾಡ್ಬೋದಾಗುತ್ತೆ. ಸೊ ಯಾರ್ಯಾರೆಲ್ಲ ಈ ಥರ ಬಿಸ್ನೆಸ್ ಮಾಡ್ತಾ ಇದ್ದೀವಿ, ನಮಗೆ ಲೋನ್ ಬೇಕು, ಬೇರೆ ಬ್ಯಾಂಕಲ್ಲೆಲ್ಲ ಹೋದರೆ ಸೊ ನಿಮ್ಮದು ಇದು ಪ್ರಾಬ್ಲಮ್ ಅದು ಪ್ರಾಬ್ಲಮ್ ಅಂತ ಹೇಳ್ತಿದ್ದಾರೆ ಅಂತಂದರೆ, ನೀವು ಬೆಸ್ಟ್ ಆಪ್ಷನ್ ಅಂದರೆ ಯೂನಿಯನ್ ಬ್ಯಾಂಕಲ್ಲಿ ಹೋಗ್ಬಿಟ್ಟು ನಿಮ್ಮದು ಅಕೌಂಟ್ ಇದ್ದರೆ, ಇಲ್ಲಾಂದರೆ ಅಕೌಂಟ್ ಮಾಡಿಸ್ಬಿಟ್ಟು ಟ್ರಾನ್ಸಾಕ್ಷನ್ ಮಾಡಿಸಿ. ಬಿಸ್ನೆಸ್ ಲೋನು ನಾರಿ ಶಕ್ತಿ ಯೋಜನೆ ಅಂತ ಇದೆ. ಸೊ ಇದರಲ್ಲಿ ಅಪ್ಲೈ ಮಾಡಿದರೆ ಸೊ ರೇಟ್ ಆಫ್ ಇಂಟ್ರೆಸ್ಟ್ನು ಕಡಿಮೆ ಇದೆ. ನೀವು ಒಂದು ಟೈಮ್ ಬ್ಯಾಂಕಿಗೆ ಹೋಗಿ ವಿಚಾರಣೆ ಮಾಡ್ಬೋದು. ಆಮೇಲೆ ಎಲ್ಲ ಮಹಿಳಾ ಉದ್ಯಮಿಗಳಿಗೂ 100% ಈ ಒಂದು ಲೋನ್ನ ಕೊಡ್ತಾರೆ. ಸೊ ಈ ಒಂದು ಲೋನ್ ಪಡಿಬೇಕಾದ್ರೆ ನಿಮ್ಮದು ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು. ನಿಮ್ಮ ಬ್ಯಾಂಕ್ ಕಡೆಯಿಂದ ನಿಮ್ಮ ಟ್ರಾನ್ಸಾಕ್ಷನ್ ಏನಾಗಿದೆ ಅದನ್ನು ಸಹ ಚೆನ್ನಾಗಿದ್ದರೆ ಮಾತ್ರ ಅವರು ಲೋನ್ ಕೊಡ್ತಾರೆ. ನೆಕ್ಸ್ಟ್ ನಾವು ಯಾವುದೇ ಒಂದು ಲೋನ್ ತೊಗೊಳ್ತೀವಂದರೆ ನಮ್ಗೆ ಅದೇ ಆ ಕಟ್ಟೋ ಕೆಪಾಸಿಟಿ ಇರಬೇಕು. ರೀಪೇಮೆಂಟ್ ಮಾಡೋ ಕೆಪಾಸಿಟಿ ಇದ್ದಾಗ ಮಾತ್ರ ಬ್ಯಾಂಕ್ ಅವರೆಲ್ಲ ವಿಚಾರಣೆ ಮಾಡಿಬಿಟ್ಟು ಲೋನ್ ಕೊಡ್ತಾರೆ, ಇಲ್ಲಾಂದರೆ ಕೊಡಲ್ಲ. ಸೊ ಯಾರ್ಯಾರೆಲ್ಲ ಬಿಸ್ನೆಸ್ ಲೋನ್ ಬೇಕು, ನಾವು ಈ ಥರ ವ್ಯವಹಾರ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಸೊ ನೀವು ಒಂದು ಬೆಸ್ಟ್ ಆಪ್ಷನನ್ನು ಚೂಸ್ ಮಾಡ್ಕೋಬೋದು. ನಿಮ್ಮ ನಿಯರಲ್ಲಿರುವಂತಹ ಯೂನಿಯನ್ ಬ್ಯಾಂಕಿಗೆ ಹೋಗಿ ಈ ಯೋಜನೆಯನ್ನು ವಿಚಾರಣೆ ಮಾಡಿ. ಸೊ ಆಗ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಇದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಬೇಕಾಗುತ್ತೆ ಅಂದರೆ, ನೀವು ಯಾವ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಆ ಬಿಸ್ನೆಸ್ ಮೇಲೆ GST ಬೇಕಾಗುತ್ತೆ, ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪಾನ್ ಕಾರ್ಡ್ ಬೇಕಾಗುತ್ತೆ. ಸೊ ನೆಕ್ಸ್ಟು ನಿಮ್ಮದು ಟ್ರಾನ್ಸಾಕ್ಷನ್ದು ಏನು ಇರುತ್ತಲ್ಲ ಸ್ಟೇಟಸ್ಸು, ಅದು ಬೇಕಾಗುತ್ತೆ. ಅದಾದ ನಂತರ ಈಗ ಉದ್ಯಮಿ ಅಂತ ಬರುತ್ತೆ, ಆ ಉದ್ಯಮಿದೊಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. ನಂತರ ಸಿಬಿಲ್ ರಿಪೋರ್ಟ್ ಚೆಕ್ ಮಾಡ್ತಾರೆ, ಅದು ಒಂದು ಕಾಪಿ ಬೇಕಾಗುತ್ತೆ. ನೆಕ್ಸ್ಟ್ ನೀವೇನು ಬಿಸ್ನೆಸ್ ಮಾಡ್ತಿದ್ರಲ್ಲ ಅದರದೊಂದು ಪ್ರಾಜೆಕ್ಟ್ ರಿಪೋರ್ಟ್ ಬೇಕಾಗುತ್ತೆ. ಅಂದರೆ ನೀವು ಯಾವ ಬಿಸ್ನೆಸ್ ಮಾಡ್ತಿದ್ದೀರ, ಅದಕ್ಕೆ ಎಷ್ಟು ಖರ್ಚಾಗುತ್ತೆ, ಸೊ ನಿಮಗೆ ಬ್ಯಾಂಕ್ ಕಡೆಯಿಂದ ಲೋನ್ ಆ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡ್ತಿರಲ್ಲ ಅದನ್ನು ನೋಡಿಬಿಟ್ಟು ಕೊಡ್ತಾರೆ. ಅದರದ್ದೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕು, GST ಅದ್ರ ಬಿಲ್ಸ್ ಎಲ್ಲ ಇದ್ದರೆ ನಿಮ್ಗೆ ಆಗ ಈಸಿಯಾಗಿ ನಾರಿ ಶಕ್ತಿಯಲ್ಲಿ ನೀವು ಲೋನ್ ತೊಗೊಳಕ್ಕೆ ಹೆಲ್ಪ್ ಆಗುತ್ತೆ. So Aadhaar card, bank passbook ಇವೆಲ್ಲ ಕಾಮನ್ನಾಗಿ ಎಲ್ಲ ಎಲ್ಲ ಬ್ಯಾಂಕಿಗೆ ಕೊಡಬೇಕಾಗುತ್ತೆ. ಸೊ ಅವೇನೇನಿದಾವೆ ಅವೆಲ್ಲ ಕಾಮನ್ ಡೀಟೇಲ್ಸ್ ಮತ್ತು ಕಾಮನ್ ಡಾಕ್ಯುಮೆಂಟ್ಸ್ ಎಲ್ಲ ನೀವು ಬ್ಯಾಂಕಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಈ ಒಂದು ನಾರಿ ಶಕ್ತಿ ಯೋಜನೆಯಲ್ಲಿ ಸುಮಾರು ಜನ ಮಹಿಳೆಯರು ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ನೀವು ಇದೇ ಥರ ಯಾವುದಾದ್ರೂ ಲೋನ್ ಸರ್ಚ್ ಮಾಡ್ತಿದ್ರೆ ಇದೊಂದು ಬೆಸ್ಟ್ ಲೋನ್ ಅಂತಲೇ ಹೇಳ್ಬೋದು. ಈ ಯೋಜನೆಯನ್ನು ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬೆಂಗಳೂರು ಮತ್ತು ಚೆನ್ನೈ, ವಿಶಾಖಪಟ್ಟಣ ಹಾಗೂ ಜೈಪುರದಲ್ಲಿ ಯೂನಿಯನ್ ಬ್ಯಾಂಕ್ ನಾರಿ ಶಕ್ತಿ ಯೋಜನೆಯನ್ನಾಗಿ, ಅಂದರೆ ಆ ನಾರಿ ಶಕ್ತಿ ಯೋಜನೆಯ ಶಾಖೆಗಳನ್ನು ಉದ್ಘಾಟನೆ ಮಾಡಿದರು. ಸೊ ಈ ವಿಶೇಷ ಶಾಖೆಗಳು ಮಹಿಳಾ ಉದ್ಯಮಿಗಳಿಗೆ ಆರ್ಥಿಕ ನೆರವು ಹಾಗೂ ಬೆಂಬಲವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಹೌದು ಸ್ನೇಹಿತರೆ, ಈಗ ಯಾರೆಲ್ಲ ಹೆಣ್ಮಕ್ಳು ಈಗ ಬಿಸ್ನೆಸ್ ಮಾಡಬೇಕು ಈ ಥರ ಇರ್ತೀರಲ್ಲ, ಸೊ ಇವರಿಗೆಲ್ಲ ಇದು ಬೆಸ್ಟ್ ಲೋನ್ ಅಂತಲೇ ಹೇಳ್ಬೋದು. ನೀವು ಅಪ್ಲೈ ಮಾಡಿ. ಸೊ ಯಾರ್ಯಾರೆಲ್ಲ ಅಚೀವ್ಮೆಂಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ, ನಿಮ್ಮದು ಡ್ರೀಮ್ಸ್ ಎಲ್ಲ ಇರುತ್ತಲ್ಲ, ಸೊ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಇದೊಂದು ಬೆಸ್ಟ್ ಲೋನ್ ಅಂತಲೇ ಹೇಳ್ಬೋದು. ಸೊ ಇನ್ನೂ ಹೆಚ್ಚಿನದಾಗಿ ಇನ್ಫಾರ್ಮೇಷನ್ ಬೇಕಿದ್ದರೆ ನಿಮ್ಮ ನಿಯರೆಸ್ಟ್ ಬ್ಯಾಂಕಿಗೆ ಹೋಗ್ಬಿಟ್ಟು ಮ್ಯಾನೇಜರ್ ಏನಿರ್ತಾರಲ್ಲ, ಬ್ಯಾಂಕ್ ಮ್ಯಾನೇಜರ್, ಅವರ ಜೊತೆ ನೀವು ಮಾತಾಡಿ ಆ ಲೋನ್ ಬಗ್ಗೆ ಏನೇನೆಲ್ಲ ಅಂದರೆ ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ಸೊ ಆ ಡೀಟೇಲ್ಸ್ನೆಲ್ಲ ಫಾಲೋ ಮಾಡಿಬಿಟ್ಟು ನೀವು ಈಸಿಯಾಗಿ ಲೋನ್ ಪಡಿಬಹುದು. ಈ ಒಂದು ಲೋನ್ನ ಪಡೆದು, ಅಂದರೆ ಈ ಲೋನ್ ಸರ್ವಿಸ್ ಮತ್ತು ಉತ್ಪಾದನಾ ಹಾಗೂ ಹಣಕಾಸಿನ ಬೆಂಬಲವನ್ನು ನೀಡುತ್ತದೆ. ಅಂದರೆ ಈಗ ಯಾರಾದ್ರು ಸರ್ವಿಸ್ ಕೊಡ್ತಾ ಇದ್ದಿರ್ತಾರಲ್ಲ, ಸೊ ಸರ್ವಿಸ್ ಕಂಪ್ಯೂಟರ್ ಸೆಂಟರ್ಗಳಾಗಿರ್ಬೋದು ಆ ಥರ. ಮತ್ತು ಈಗ ಏನಾದರೂ ಉತ್ಪಾದನೆ ಮಾಡ್ತಿರ್ತೀರಲ್ವ, ಈಗ ಊದುಬತ್ತಿ, ಮೇಣದ ಬತ್ತಿ ಈ ಥರ ಏನೇನೋ ಉತ್ಪಾದನೆ ಮಾಡ್ತಿರಲ್ಲ, ಅಂಥವ್ರಿಗೂ ಸಹ ಈ ಲೋನ್ ಸಿಗುತ್ತದೆ. ಸೊ ನೀವೆಲ್ಲ ಕೇಳ್ಬೋದು, ಇದನ್ನು ಅಪ್ಲೈ ಮಾಡೋಕ್ಕೆ ಕೊನೆ ದಿನಾಂಕ ಏನಾದರೂ ಇದೆಯಾ ಅಂತ. ಇಲ್ಲ, ಇದು ಯಾವುದೇ ರೀತಿ ಕೊನೆ ದಿನಾಂಕ ಇಲ್ಲ. ನೀವು ಯಾವಾಗಾದರೂ ಹೋಗ್ಬಿಟ್ಟು ಈ ಲೋನ್ ಬಗ್ಗೆ ಎನ್ಕ್ವೈರಿ ಮಾಡಿ. ಸೊ ಇಲ್ಲಿ ಏನೋ ಆನ್ಲೈನ್ ಅಪ್ಲಿಕೇಶನ್ ಅದೆಲ್ಲ ಹಾಕೋದಿರಲ್ಲ, ಯಾಕಂದರೆ ಡೈರೆಕ್ಟ್ ಬ್ಯಾಂಕಿಂದನೇ ಲೋನ್ ಕೊಡ್ತಾರೆ. ಸೊ ಕಡಿಮೆ ಬಡ್ಡಿಗೆ ಲೋನ್ ಇರುತ್ತೆ. ನೀವೇನಾದರೂ ಹೋಗಿ ಬ್ಯಾಂಕಲ್ಲಿ ಎನ್ಕ್ವೈರಿ ಮಾಡಿದರೆ ಅವರು ಫಾಲೋನ ಹೇಳ್ತಾರೆ. ಆ ಪ್ರೊಸೆಸ್ನ ಫಾಲೋ ಮಾಡಿದರೆ ನಿಮಗೆ ಈಸಿಯಾಗಿ ಲೋನ್ ಸಿಗುತ್ತೆ. ಲೋನ್ ಸಿಗಬೇಕಾದ್ರೆ ಕಂಪಲ್ಸರಿ ಪ್ರಾಜೆಕ್ಟ್ ರಿಪೋರ್ಟ್ ಬೇಕಾಗುತ್ತೆ. ಸೊ ಆ ಪ್ರಾಜೆಕ್ಟ್ ರಿಪೋರ್ಟನ್ನು ನೀವು ಹಾನೆಸ್ಟಾಗಿ ಎಷ್ಟಾಗುತ್ತೆ ಎಷ್ಟಿಲ್ಲ ಅಂತ ಸಬ್ಮಿಟ್ ಮಾಡಿದರೆ ಬ್ಯಾಂಕಿಗೆ ಒಂದು ಟ್ರಸ್ಟ್ ಬಂದು ಬ್ಯಾಂಕ್ ಅವರು ಲೋನ್ ಪ್ರೊವೈಡ್ ಮಾಡ್ತಾರೆ. ಸೊ ಇದೇ ಥರ ಸುಮಾರು ಲೋನ್ಗಳಿರ್ತವೆ, ಬಟ್ ಅದ್ರ ಬಗ್ಗೆ ನಮಗೆ ಡೀಟೇಲ್ಸ್ ಗೊತ್ತಿರಲ್ಲ. ನೀವು ಯಾವುದಾದ್ರೂ ಲೋನ್ ಪಡಿಬೇಕಾದ್ರೆ ಬೆಸ್ಟ್ ಅಂದರೆ ನೀವು ಬ್ಯಾಂಕಿಗೆಲ್ಲ ಹೋಗಿ ವಿಚಾರಣೆ ಮಾಡಿದರೆ ಸೊ ಅವರಿಂದ ನಿಮಗೆ ಹೆಲ್ಪ್ ಆಗ್ಬೋದು. ಇದೇ ಥರ ಇನ್ನಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ಸೊ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮ್ಲಿಗೆ ಯಾರಾದರೂ ಈ ಥರ ಬಿಸ್ನೆಸ್ ಮಾಡ್ತಾ ಇದ್ದರೆ ಸೊ ಅವರಿಗೆ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.